ಏನಿದು, ಫ್ರಿಜ್ಜಲ್ಲಿ ಲೈಟೇ ಉರಿತಾ ಇಲ್ಲ? ಅಯ್ಯಯ್ಯೋ, ಫ್ರಿಜ್ ರಿಪೇರ್ ಆಯ್ತಾ? ನಿನ್ನೆ ತನಕ ಫ್ರಿಜ್ ಚೆನ್ನಾಗೇ ಇತ್ತಲ್ಲ. ಸರಿ, ಫ್ರಿಜ್ ಸರ್ವಿಸ್ ಮಾಡೋರಿಗೆ ಫೋನ್ ಮಾಡಿ ಅವ್ರನ್ನ ಬರಕ್ ಹೇಳೋಣ. ಇದು ಬೇರೆ ಇನ್ನೊಂದು ಖರ್ಚಾ.
ಹಲೋ.
ಹಲೋ ಸರ್, ನಮ್ಮ ಮನೇಲಿ ಫ್ರಿಜ್ ಸರಿ ವರ್ಕ್ ಆಗ್ತಾ ಇಲ್ಲ.
ಹಾಂ ಹೇಳಿ.
ಫ್ರಿಜ್ ಸರಿ ಮಾಡ್ಲಿಕ್ಕೆ ಬರ್ತೀರಾ?
ಹಾಂ ಓಕೆ ಮೇಡಮ್, ನಿಮ್ಮ ಅಡ್ರೆಸ್ ಸ್ವಲ್ಪ ಹೇಳಿ.
New number twenty two,
Okay.
new Narayani apartments, Basavanagudi.
ಹಾಂ ಓಕೆ. ಹ್ಞೂ ಸರಿ ಮೇಡಮ್, ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದುಬಿಡ್ತೀನಿ.
Okay sir.
Madam
ಹ್ಞೂ
ಮೇಡಮ್ ಇದು
ನೀವು ಫ್ರಿಜ್ ರಿಪೇರ್ ಮಾಡಕ್ ಬಂದವ್ರು ತಾನೆ? ಬನ್ನಿ, ಒಳಗ್ ಬನ್ನಿ.
ಹಾಂ ಹಾಂ ಹಾಂ
ಏನ್ರಿ ಮರದ್ ಥರ ನಿಂತಿದ್ದೀರಾ, ಒಳಗ್ ಬನ್ನಿ.
ಹಾಂ
ಫ್ರಿಜ್ ಕಿಚನಲ್ಲಿದೆ, ಬನ್ನಿ ತೋರಿಸ್ತೀನಿ.
ಏನಿವರು? ಹಾಂ
ರೀ ಬೇಗ ಬನ್ರಿ, ಬೇಗ ನೋಡಿ ಚೆಕ್ ಮಾಡಿ.
ಏನು ಪ್ರಾಬ್ಲಮ್ ಮೇಡಮ್?
ಬೆಳಗ್ಗಿಂದ ಕೂಲೇ ಆಗಿಲ್ಲ.
ಹಾಂ ಸರಿ ಮೇಡಮ್, ನಾನೇನು ಅಂತ ಚೆಕ್ ಮಾಡ್ತೀನಿ.
ಹ್ಮ್
ಇದೇನಿದು ಗ್ಯಾಚಾರ? ಪಕ್ಕದ ಮನೆಯವ್ರು ಎಲ್ಲಿದ್ದಾರೆ ಅಂತ ಕೇಳೋಣ ಅಂತ ಬಂದರೆ ಈ ಅಮ್ಮ ನೋಡಿದ್ರೆ ಫ್ರಿಜ್ಜಿನ ಬಂದು ರಿಪೇರ್ ಮಾಡು ಅಂತ ಹೇಳ್ತಿದ್ದಾಳೆ. ಸರಿ ಸರಿ, ಏನಾದರೂ ಒಂದು ಮಾಡಿ ಫ್ರಿಜ್ಜಿನ ಸರಿ ಮಾಡಿ ದುಡ್ಡನ್ನು ಹೊಡ್ಕೊಂಡು ಹೋಗ್ಬಿಡೋದು ಒಳ್ಳೇದು. ನಮಗೂ ಖರ್ಚಿಗೆ ದುಡ್ಡಿಲ್ಲ, ಏನಾದರೂ ಮಾಡೋಣ. ಯಾವ ಕಾಲದ ಫ್ರಿಜ್ಜು ಇದು? ಮೇಡಮ್, ನಿಮಗೆ ಒಳಗೆ ಏನಾದರೂ ಕೆಲಸ ಇದ್ದರೆ ಹೋಗಿ ನೋಡಿ, ನಾನು ಫ್ರಿಜ್ಜಿನ ರೆಡಿ ಮಾಡಿ ನಿಮ್ಮನ್ನು ಕರಿತೀನಿ.
ಹ್ಮ್ ಸರಿ ಓಕೆ. ನೀವು ಟೂಲ್ಸ್ ಯಾವ್ದೂ ತಂದಿಲ್ವಾ?
ಬ್ಯಾಗಲ್ಲೇ ಇದೆ ಮೇಡಮ್. ಫಸ್ಟು ಏನು ರಿಪೇರ್ ಅಂತೇಳಿ ಚೆಕ್ ಮಾಡಿ ನೋಡ್ಬಿಡ್ತೀನಿ.
ಹ್ಮ್ ಹ್ಮ್ ಸರಿ ಓಕೆ.
ಹ್ಞೂ, ಆಂಟಿ ಒಂಟಿಯಾಗೆ ಇದ್ದಾಳಾ? ಹಾಗಾದರೆ ಎಲ್ಲನೂ ದೋಚ್ಕೊಬಿಡೋದೆ.
ಏ ಏನು ಬೆಡ್ರೂಮ್ ಒಳಗೆಲ್ಲ ಬರ್ತಾ ಇದ್ಯಾ? ಏಯ್ ಬಿಡು, ಏಯ್ ಏಯ್ ಬಿಡು ನನ್ನ, ಏಯ್ ಬಿಡು, ಏಯ್
ಕಿಚ್ಚಬೇಡ, ಏಯ್ ಸಾಯಿಸ್ಬಿಡ್ತೀನಿ ನಿನ್ನ. ಏಯ್ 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 ಏಯ್
ಬಿಡು, ಏಯ್
ಯಾರು ಏನು ಅಂತ ಗೊತ್ತಿಲ್ದಿರ ಬೇಡ್ದಿರೋರ್ನೆಲ್ಲ ಮನೆಯೊಳಗೆ ಬಿಟ್ರೆ ಏನು ಅಪಘಾತ ನಡೆಯುತ್ತೆ ಅಂತ ನಿನ್ನ ನೋಡಿ ಎಲ್ಲರೂ ತಿಳ್ಕೊಳ್ಳಿ.